ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಮ್ಮ ತಂದೆ ಊರು ಶರಣ ಸೋಮನಾಳು. ಇದು ಬಂದುಬಿಟ್ಟು ಬಾಗೇವಾಡಿ ತಾಲೂಕಿನಲ್ಲಿದೆ. ಇದ್ರದ್ದು ಒಂದು ಚಿಕ್ಕದಾಗಿ home tour ಮಾಡ್ತೀನಿ.
ಇದು ನಮ್ಮ ತಂದೆ ಹುಟ್ಟಿ ಬೆಳೆದ ಆಟ ಆಡಿದ ಮನೆ ಇದು ಶರಣ ಸೋಮನಾಳದಲ್ಲಿ. ಈಗ ಇಲ್ಲಿ ಎಲ್ಲ ನಮ್ಮ ರಿಲೇಟಿವ್ಸನ್ನೇ ಮನೆ ಮತ್ತು ಸುಮ್ಮನೆ ಹಾಗೆ ನಾವೆಲ್ಲ ಅಲ್ಲೇ ಅಪ್ಪರೆಲ್ಲ ಬಾಗೇವಾಡಿಗೆ ಇರ್ತಾರೆ. ಹಿಂಗಾಗ್ಬಿಟ್ಟು ಇದು ಹಾಳಾಗುತ್ತೆ ಅಂತಂದ್ಬಿಟ್ಟು ನಮ್ಮ ರಿಲೇಟಿವ್ಸನ್ನೇ ಅವರೇ ಯೂಸ್ ಮಾಡ್ಕೋತಾರೆ ಇದು ಮನೆ.
ತಕ್ಷಣ ನೋಡಿ ದೊಡ್ಡ ಬಾಗ್ಲಿದೆ. ಆ ಕಡೆ ಈ ಕಡೆ ಜೇಜಿ ಅಂತಿದ್ರು. ಅವಾಗೆಲ್ಲ ಹಿರಿಯರು ಕುಂತು ಇಲ್ಲಿ ನ್ಯಾಯ ಮಾಡ್ತಿದ್ರಂತೆ. ನಮಗೆ ಅವಾಗೆ 4 ಜೊತೆ ಎತ್ತುಗಳಿದ್ದು ಅಂತೆ. ಅಷ್ಟು ದೊಡ್ಡ ಮನೆಯಲ್ಲಿ ವಕಾರ ಅಂತಿದೆ, ಅಲ್ಲೆಲ್ಲ ಜೋಳ ಗೋಧಿ ಹಾಕ್ತಿದ್ರು. ಅದು ನಮ್ಮ ತಂದೆಯವರು ಎಲ್ಲರೂ ಇರೋದು ಬಸವನ ಬಾಗೇವಾಡಿ ಒಳಗೆ. ಈ ಮನೆಯಲ್ಲಿ ನಮ್ಮ ಅಜ್ಜಿ ತಾತನಿಗೆ 3 ಹೆಣ್ಮಕ್ಳು, 3 ಗಂಡು ಮಕ್ಕಳು, 6 ಜನ ಟೋಟಲಿ ಈ ಮನೆಯಲ್ಲೇ ಇದ್ದರು. ನಾವು ಚಿಕ್ಕವರಿದ್ದಾಗೆ ನಮ್ಮ ಅಜ್ಜಿನೂ ಇಲ್ಲೇ ಇರ್ತಿದ್ರು. ಅವಾಗ ನೋಡಿ ನಮ್ಮ ಅಜ್ಜಿ ತಾತ ವೀರಮ್ ಗೋಡ್ತಿ ಅಂತ ತುಂಬಾ ಅವರು ಎಲ್ಲರಿಗೆ ಹೆಲ್ಪಿಂಗ್ ನೇಚರ್ದವರು. ಈಗ ಇಲ್ಲ ಅವರು. ಅವಾಗ ಅವರು ಇದ್ದಾಗೆ ನಾವೆಲ್ಲ ಅಲ್ಲೇ ರಜಕ್ಕೆ ಹೋಗ್ತಿದ್ವಿ. ಎಲ್ಲ ಮೊಮ್ಮಕ್ಕಳು ಹೋದರೆ ಎಷ್ಟು ಇಷ್ಟಪಡ್ತಿದ್ರು ನಮ್ಮ ಅಜ್ಜಿ. ಎಲ್ಲರೂ ಒಟ್ಟಿಗೆ ನಾವು ಮೇಳೆ ಮೇಲೆ ಊಟ ಮಾಡಿ ಅಲ್ಲೇ ಊಟ ಮಾಡಿ ಮಲಗ್ತಿದ್ವಿ. ತುಂಬ ಎಂಜಾಯ್ ಮಾಡ್ತಿದ್ವಿ. ಈಗ ನಾವು ಮಿಸ್ ಮಾಡ್ಕೋತಾ ಇದ್ವಿ ನಮ್ಮ ಅಜ್ಜಿನ. ನಾವೆಲ್ಲ ಹೋಗ್ತಾ ಇದ್ವಿ. ಈಗ ಅಲ್ಲಿ ಯಾರೂ ಇರ್ಲಾರ್ಕೆ ಇಂಥವು ಇನ್ನು 3 ಮನೆ ಇತ್ತು, ಅದೆಲ್ಲ ಈಗ ಹಾಳಾಗಿದೆ. ಇದು ದೇವ್ರ ಮನೆ. ಅವ್ರು ಅವಾಗ ಅಲ್ಲಿ ಲೈಟ್ ಹಚ್ಚಿರಲಿಲ್ಲ, ಅದಕ್ಕೆ ಸ್ವಲ್ಪ ಕತ್ಲು ಬಂದಿದೆ. ಇಲ್ಲಿಗ ನಮ್ಮ ರಿಲೇಟಿವ್ಸನ್ನೇ ನಮ್ಮ ತಂದೆ ಚಿಕ್ಕಪ್ಪರ ಸೊಸೆ ಇಲ್ಲೇ ಇರ್ತಾರೆ. ಅವ್ರು ಇರ್ತಾರಂತ ಒಂದು ಸ್ವಲ್ಪ ನೀಟಾಗಿದೆ. ಆಮೇಲೆ ಇಲ್ಲೇ ಪಕ್ಕದಲ್ಲೇ ಬಂದುಬಿಟ್ಟು ನಮ್ಮ ತಂದೆ ಚಿಕ್ಕಪ್ಪನ ಮನೆ ಇದು. ಅವರೆಲ್ಲ ಅಲ್ಲೇ ಇರ್ತಾರೆ. ನಮ್ಮ ತಂದೆ ನಾವು ಗೊತ್ತೇ ಇಲ್ಲ ನಮಗೆ, ಚಿಕ್ಕವರಿದ್ದಾಗೆ ಬಸವನ ಬಾಗೇವಾಡಿಗೆ ಬಂದಿದ್ದಾರೆ. ಇದು ಸೋಮನಾಳ್ ಗೌಡ್ರ ಮನೆಯೂ ಕೂಡ ಅಂತಾರೆ. ಈಗೆಲ್ಲ ರಿಪೇರಿ ಮಾಡಿಸ್ಬೇಕು. ಇದು ನೋಡಿ ಇಲ್ಲೊಂದು ಮನೆ ಕೂಡ ಇದೆ. ಇದನ್ನಂತೂ ಫುಲ್ ಹಾಳಾಗಿದೆ. ಇದ್ದವ್ರು ಅಲ್ಲಿದ್ದವರು ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ. ಆಮೇಲೆ 24 ಅವರ್ಸು ನೀರು ಬರುತ್ತೆ. ಹಳ್ಳಿ ಅನ್ನಂಗೆ ಇಲ್ಲ ಇದು. ತುಂಬ ಅಂದರೆ ತುಂಬ ಎಲ್ಲ ಇಂಪ್ರೂವ್ ಆಗಿದೆ. ನಾವು ಹೋಗಲ್ಲ ಅಷ್ಟೇ. ಇದು ನೋಡಿ ಅವರು ಅಲ್ಲೇ ಇರ್ತಾರೆ, ನಮ್ಮ ತಂದೆ ಚಿಕ್ಕಪ್ಪರ ಮನೆ. ಅವರೆಲ್ಲ ಈಗ ನೀಟಾಗಿ ಇಟ್ಕೊಂಡಿದ್ದಾರೆ. ತಂದೆ ರಿಲೇಷನ್ನು ನಮ್ಮ ದೊಡ್ಡಮ್ಮ ಮತ್ತು ಚಿಕ್ಕಪ್ಪ ಅಲ್ಲಿ ಬಹಳ ಜನ ಇದ್ದಾರೆ. ಅವರೆಲ್ಲರೂ ಒಂದು 4 ಜನ ಇಲ್ಲೇ ಇದ್ದು ಹೋಗಮ್ಮ ಅಂತ ಇರ್ತಾರೆ. ಬಟ್ ನಾವು ಇರೋದೇ ಇಲ್ಲ, ಮತ್ತೆ ವಾಪಸ್ ಬಾಗೇವಾಡಿ ಬಂದು ಬಿಡ್ತೀವಿ. ಅಲ್ಲಿ ಸೋಮನಾಳದಲ್ಲಿ ಒಂದು 3 ಅವರ್ಸ್ 4 ಅವರ್ಸ್ ಇಷ್ಟೇ ಎಲ್ಲರಿಗೆ ಮೀಟಾಗಿ ಬರ್ತೀವಿ. ಮನೆಯಲ್ಲಿ ಡೈಲಿ ಪೂಜೆ ಮಾಡೋದಕ್ಕೆ ಹೂ ಬೇಕು ಅಂತ ಅಂದ್ಬಿಟ್ಟು ಒಂದು ಗಿಡ ಹಚ್ಚಿದರೆ ಎಷ್ಟು ಹೂ ಬಿಟ್ಟಿದೆ ನೋಡಿ. ಅಲ್ಲೇ ಡೈಲಿ ನೀರು ಹಾಕ್ತಾ ಇರ್ತಾರೆ. ಶರಣ್ ಸೋಮನಾಳ ಅಂತ ಹೆಸರು ಯಾಕೆ ಬಿತ್ತು ಅಂದರೆ, ನಮ್ಮ ತಂದೆಯ ಅಜ್ಜಾರು ಶರಣರಿದ್ರಂತೆ ಅವಾಗಿನ ಕಾಲದಲ್ಲಿ. ನಾವು ಅವ್ರನ್ನ ನೋಡಿಲ್ಲ. ಆ ಊರಲ್ಲಿ ಶರಣ್ ಸೋಮನಾಳದಲ್ಲಿ ಇದೆಲ್ಲ ಇಡೀ ಓಣಿ ನಮ್ಮ ತಂದೆಯವರದು. ಅಲ್ಲಿ ಶರಣ ಸೋಮನಾಳ ಅಂತ ಯಾಕೆ ಹೆಸರು ಬಿತ್ತು ಅಂದರೆ, ನಮ್ಮ ತಂದೆ ಅಜ್ಜಾರು ಬಂದುಬಿಟ್ಟು ಅವರು ಒಂದು ಏನೋ ಒಂದು ಅವ್ರ ಹತ್ರ ದೈವ ಶಕ್ತಿ ಇತ್ತಂತೆ. ಹೀಗಾಗ್ಬಿಟ್ಟು ಅವರು ಅಲ್ಲೇ ಲಿಂಗೈಕ್ಯರಾಗಿದ್ದಾರೆ. ಅವ್ರದ್ದೇ ಒಂದು ದೇವಸ್ಥಾನ ಮಾಡಿದ್ದಾರೆ ಅಲ್ಲೇ. ಹೀಗಾಗ್ಬಿಟ್ಟು ಶರಣ ಸೋಮನಾಳನೇ ಅಂತಾರೆ. ಆಮೇಲೆ ಈಗ ನೆಕ್ಸ್ಟ್ ಬಂದುಬಿಟ್ಟು ಅವರ ಊರು ಹೋದ ತಕ್ಷಣ ಎಂಟ್ರೆನ್ಸ್ದಲ್ಲಿನೇ ದೇವಸ್ಥಾನ ಇದೆ ನಮ್ಮ ಮುತ್ಯಾರ್ದು. ಅವರು ಅಜ್ಜಾರನೇ ಇಲ್ಲಿ ಒಳಗಡೆನೆ ಅವ್ರ ಮೂರ್ತಿ ಅವಾಗೇನೆ ನಮ್ಮ ತಂದೆ ಹೋಗ್ಬಿಟ್ಟು ಮುಂಬೈದಲ್ಲಿನೇ ಮಾಡಿಸ್ಕೊಂಬಂದಿದ್ರಂತೆ. ಇದೇ ನೋಡಿ ಅವರು ನಮ್ಮ ತಂದೆಯ ಅಜ್ಜಾರ್ದು. ಅಲ್ಲಿನೇ ನಾವು ಗುಡಿ ಕೂಡ ಮಾಡಿದ್ವಿ. ದೇವಸ್ಥಾನ ತುಂಬ ದೊಡ್ಡದಿದೆ, ಜಾತ್ರೆ ಕೂಡ ಆಗುತ್ತೆ ಏಪ್ರಿಲಲ್ಲಿನೂ ಮೇ. ಇವರು ಬಂದ್ಬಿಟ್ಟು ಈಗ 2 ಇಯರ್ಸಿಂದ ಇವರು ಕೂಡ ಲಿಂಗೈಕ್ಯರಾದರು. ಇವರು ಕೂಡ ನಮ್ಮ ತಂದೆಯ
ಗುರುಲಿಂಗಪ್ಪ ಶಿವಶರಣ ಮುತ್ಯಾರಿವರು ನಮ್ಮ ತಂದೆ ಕಾಕಾರಿವರು. ಇವರು ಇಲ್ಲೇ ಲಿಂಗೈಕ್ಯ ಆದರು. ಅದಕ್ಕೆ ಇದನ್ನೇ ಇಲ್ಲೇನೆ ಒಂದು ದೇವಸ್ಥಾನ ಅಂತೇಳಿ ಶರಣ ಸೋಮನಾಳದಲ್ಲಿ ಮಾಡಿದ್ದಾರೆ. ಇವರು ನಾವೆಲ್ಲ ಬಂದಾಗೆ ಭಾರಿ ಪ್ರೀತಿಯಿಂದ ನೋಡಿಕೊಂಡು, ನಾನು ಗುಡಿಯಾಗಿಂದ ಬಂದಿರಲಿಲ್ಲ, ಅದಕ್ಕೆ ಬಂದುಬಿಟ್ಟು ಅವ್ರದ್ದು ದರ್ಶನ ತೊಗೊಂಡು ಹೋಗ್ತಾ ಇದ್ದೀನಿ. ಸೇಮ್ ಯಾವ ಥರ ಇದ್ರು ಅವ್ರದ್ದು ಒಂದು ಹಳೆ ಫೋಟೋ ಇದೆ, ನಾನು ಅಲ್ಲಿನೂ ಹಾಕ್ತೀನಿ. ಆ ಥರನೇ ಸ್ಟ್ಯಾಚು ಮಾಡಿದ್ದಾರೆ ನೋಡಿ. ಇದು ಇನ್ನೂ ಇಂಪ್ರೂವ್ ಆಗ್ತಾ ಇದೆ, ಇದು ಈಗ ಮಾಡ್ತಾ ಇದ್ದಾರೆ ಗುಡಿ.
ಅಮರಾವತಿ ಮತ್ತು ಆಲಿಮಟ್ಟಿ ಕಡೆ ತುಂಬ ಅಂದರೆ ತುಂಬ ಭಕ್ತರಿದ್ದರು. ಇಲ್ಲೇ ಬಂದುಬಿಟ್ಟು ಇಲ್ಲಿ ಅವ್ರ ಲಿಂಗೈಕ್ಯ ಆದಮೇಲೆನೇ ಇಲ್ಲೇ ಒಂದು ಊರ ಹತ್ರನೇ ತೋಟ ತೊಗೊಂಡು ಅಲ್ಲೇ ಒಂದು ದೇವಸ್ಥಾನ ಮಾಡಿದ್ವಿ. ಮನೆಗೆ ಹೋದರೆ ಅವ್ರ ಮನೆಯಲ್ಲಿ ಅವಾಗ ಆಕಳು ಎಮ್ಮೆ ತುಂಬ, ಹಾಲು ಕುಡ್ದೇ ಹೋಗ್ಬೇಕು ನೀನು, ಹಾಲು ಕುಡಿಲಾರ ಹೆಂಗೆ ಹೋಗ್ತೀಯಾ ಅಂತಂದ್ಬಿಟ್ಟು ಹಾಲು ಕುಡಿಸಿ ಕಳಿಸ್ತಿದ್ರು ಅವರು ನಮ್ಮ ತಾತ. ಇವ್ರನ್ನೆಲ್ಲ ನಾನು ನೋಡಿದ್ವಿ. ನೋಡಿ ಈಗ ಎಷ್ಟು ಚೆನ್ನಾಗಿ 2 ವರ್ಷದಲ್ಲಿ ಎಲ್ಲ ಭಕ್ತರು ಕೊಟ್ಟಿದ್ದಾರಂತೆ, ಅಷ್ಟು ಚೆನ್ನಾಗಿ ಗುಡಿ ಮಾಡಿದ್ದಾರೆ. ಒಂದು ಊರು ಒಳಗಡೆ ಆಯಿತು ದೇವಸ್ಥಾನ. ಇದನ್ನು ಕೂಡ ತುಂಬ ದೊಡ್ಡ ಜಾತ್ರೆ ಆಗುತ್ತೆ ಅಂತೆ. ನಾನು ಬಂದಿಲ್ಲ. ಇದು ನಮ್ಮ ಸೋಮನಾಳ ದೊಡ್ಡ ಗೌಡ್ರ ಮನೆತನದಲ್ಲಿ ಈ ಥರನೇ ಇದ್ದಾರೆ. ಶರಣ್ ಸೋಮನಾಳ ಅಂದರೆ ತುಂಬ ಅಂದರೆ ಎಲ್ಲರೂ ಶರಣರೇ ಇಲ್ಲಿ. ಹೀಗಾಗಿ ನಾನು ಯಾವಾಗಲೂ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾವಾಗಲೂ ಕೂಡ ನಾನು ಈ ಬತ್ತಿ ಹಚ್ಕೊಂಡೇ ಇರ್ತೀನಿ ನಾನು, ಯಾಕಂದರೆ ಅವ್ರ ಮನೆತನವರಾಗಿದ್ದಕ್ಕೆ. ಈಗ ನೋಡಿ ನಮ್ಮ ಸೋಮನಾಳದಲ್ಲಿ ನಮ್ಮ ತಂದೆ ಸಿಸ್ಟರ್ಸು ಮತ್ತು ನಮ್ಮ ಬ್ರದರ್ಸು, ನಮ್ಮ ಚಿಕ್ಕಪ್ಪ ಎಲ್ಲರೂ ಅಷ್ಟೇ, ನಾವು ಜಾಯಿಂಟ್ ಫ್ಯಾಮ್ಲಿನೇ ಇದೆ. ನಮಗೇನೋ ಒಂದು ಹೆಮ್ಮೆ, ಈ ಥರ ದೊಡ್ಡ ಕುಟುಂಬದಲ್ಲಿ ಬೆಳೆದೀವಿ ಅಂತೆ. ಬರಬೇಕಾದ್ರೆ ನಮ್ಮ ತಂದೆಗೆ ಊರು ಗೌಡ್ರಲ್ಲ, ಏನಾದರೂ ನ್ಯಾಯ ಮಾಡ್ತಾ ಇರ್ತಾರೆ. ನಮ್ಮ ತಂದೆ ಈಗಾದರೂ ಬಾಗೇವಾಡಿ ಬಂದರೆ ಯಾರಿಗೂ ಏನೂ ಇಲ್ಲ ಅನ್ನಂಗಿಲ್ಲ. ನಮ್ಮಮ್ಮನೂ ಕೂಡ ಅಷ್ಟೇ, ಬಂದವ್ರಿಗೆ ಊಟ ಮಾಡೇ ಕಳಿಸ್ತಾರೆ. ಇಲ್ಲಿದ್ದರೂ ನಾವು ಗೌಡ್ರು ಮನೆತನ ಥರ ನೋಡ್ಕೋತಾರೆ ನಮ್ಮಮ್ಮ. ಬರಬೇಕಾದ್ರೆ ಯಾರೋ ಮೀಟ್ ಆದರು ಹಾಗೆ ಪಕ್ಕದಲ್ಲೇ ಇನ್ನೊಂದು ನಮ್ಮದು ತೊಗರಿ ರಾಶಿ ನಡೀತಾ ಇತ್ತು, ಅದು ಹೊಲಕ್ಕೆ ಹೋಗಿ ನಾವು ನೋಡ್ಕೊಂಡು ಬಂದ್ವಿ. ಒಂದು 40 ಚೀಲ ಆಯಿತು ಅಂತ ತೊಗರಿ ಅಂತ ಕೇಳಿದ್ವಿ. ಹಾಗೆ ಬರಬೇಕಾದ್ರೆ ನಮ್ಮ ತಂದೆ ಎಲ್ಲ ನನಗೆ ಹೇಳ್ತಾ ಇದ್ರು ಸ್ಟೋರಿ. ನೋಡಿ ನಮ್ಮ ಯದುವೀರ್ ತಾತನ ಹತ್ರ ಕೂತ್ಕೊಂಡಿದ್ದಾನೆ. ನಾನು ಹೋದಾಗೆ ಸೋಮನಾಳಕ್ಕೆ ಹೋಗೇ ಬರ್ತೀನಿ. ಇವತ್ತು ಫುಲ್ಲು ನಾನು ನಿಮಗೊಂದು ಗೌಡ್ರ ಮನೆಯದೊಂದು ವಿಡಿಯೋ ಮಾಡಿ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ. ನಮ್ಮ ತಂದೆ ಮಂತ್ಲಿ ಒಂದು 3 ಟೈಮ್ ಆದರೂ ಕೂಡ ಸೋಮನಾಳಕ್ಕೆ ಹೋಗೇ ಬರ್ತಾರೆ. ಅವ್ರ ಊರು ಹುಟ್ಟಿ ಊರು ಮರ್ತೇ ಇಲ್ಲ ಅವರು, ಇಲ್ಲಿದ್ರೂ ಕೂಡ. ಈ ವಿಡಿಯೋ ಹೇಗೆ ಅನ್ನಿಸ್ತು, ನಮ್ಮ ತಂದೆ ಮನೆ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ಸ್ ಮೂಲಕ ಹೇಳಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡಿಲ್ಲ ಅಂದರೆ ಈಗಲೇ ಹೋಗ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಮತ್ತೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.